ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಭೀಷ್ಮನು ದುರ್ಯೋಧನನನ್ನು ಹುರಿಗೊಳಿಸಿದುದು, ಅರಸರು ದ್ವಂದ್ವ ಯುದ್ಧಕ್ಕಾಗಿ ಕಲೆತುದು, ಅರ್ಜುನನ ಪರಾಕ್ರಮವು ಎಂಬ ಎಂಬತ್ತೊಂದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಗಾಂಗೇಯನು ಅಂದರೆ ಭೀಷ್ಮನು ನಿನ್ನ ಮಗನಿಗೆ ಉತ್ಸಾಹಜನಕ ವಾಕ್ಯಗಳನ್ನು ತಿಳಿಸುತ್ತಾ, ಓ ರಾಜ, ನಾನು ದ್ರೋಣನು, ಶಲ್ಯನು, ಕೃತವರ್ಮನು, ಅಶ್ವತ್ಥಾಮ, ವಿಕರ್ಣ, ಭಗದತ್ತರು, ಶಕುನಿಯು, ಅವಂತಿ ದೇಶದವರಾದ ವಿಂದಾನುವಿಂದರು, ಸೇನಾ ಸಮೇತನಾದ ಬಾಹ್ಲೀಕನು, ತ್ರಿಗರ್ತ ರಾಜನು, ಮಗಧ ದೇಶಾಧಿಪತಿಯು ಬೃಹದ್ಬಲನು, ಕೋಸಲ ದೇಶಾಧಿಪತಿಯು ಚಿತ್ರಸೇನನು, ವಿವಿಂಶತಿ ಕೃಪರು, ಈ ಮೊದಲಾಗಿ ನಾವೆಲ್ಲರೂ ನಿನ್ನ ಸಹೋದರರೊಡನೆ ನಿನ್ನನ್ನು ಹಿಂಬಾಲಿಸುವವರು. ಅಲ್ಲದೆ ಸಾವಿರಾರು ರಥಗಳು, ಉತ್ತಮ ಧ್ವಜಗಳು, ಉತ್ತಮ ದೇಶದಲ್ಲಿ ಹುಟ್ಟಿ ಒಳ್ಳೆ ರಾವುತರುಳ್ಳ ಉತ್ತಮ ಅಶ್ವಗಳು, ಮುಮ್ಮದವುಳ್ಳ ಮಹಾಗಜಗಳು, ನಾನಾ ಆಯುಧಗಳುಳ್ಳ ಮತ್ತು ನಾನಾ ದೇಶದಿಂದ ಬಂದ ಪದಾತಿಗಳು, ಇವರೊಡನೆ ಇನ್ನೂ ಅನೇಕರು ಯುದ್ಧದಲ್ಲಿ ಈಗ ನಿನಗಾಗಿ ಪ್ರಾಣ ಬಿಡುವುದಕ್ಕೆ ಕೂಡ ಸಿದ್ಧರಾಗಿರುವರು. ಇವರು ಯುದ್ಧದಲ್ಲಿ ದೇವತೆಗಳನ್ನು ಕೂಡ ಜಯಿಸಲು ಸಮರ್ಥರು. ಆದರೇನು, ನಾನು ನಿನಗೊಂದು ಹಿತವಾಕ್ಯವನ್ನು ಹೇಳುವುದು ಅವಶ್ಯವೆಂದು ತೋರಿದೆ. ಶ್ರೀ ಕೃಷ್ಣ ಸಹಾಯವುಳ್ಳ ಪಾಂಡವರೇನೋ ದೇವತೆಗಳಿಗೂ ಅಜೇಯರು. ಆದರೂ ನಾನೇನೋ ಯಾವಾಗಲೂ ನಿನ್ನ ಮಾತಿನಂತೆ ನಡೆಯತಕ್ಕವನು. ಈಗಿನ ಯುದ್ಧದಲ್ಲಿ ನಾನು ಪಾಂಡವರನ್ನು ಜಯಿಸಬೇಕು, ಇಲ್ಲವೇ ಆ ಪಾಂಡವರು ನನ್ನನ್ನು ಜಯಿಸಬೇಕು. ಇದೇ ನನ್ನ ಸಂಕಲ್ಪವು ಎಂದನು. ಆಮೇಲೆ ಭೀಷ್ಮನು ಮಂಗಳಕರವೂ ವೀರ್ಯಜನಕವೂ ಆದ ವಿಶಲ್ಯಕರಣಿ ಎಂಬ ಒಂದು ಔಷಧಿಯನ್ನು ಅವನಿಗೆ ಕೊಡಲು ಅದರಿಂದ ಆ ದುರ್ಯೋಧನನು ಬಾಧೆಯನ್ನೆಲ್ಲ ನೀಗಿ ಸೌಖ್ಯ ಹೊಂದಿದನು. ಚೆನ್ನಾಗಿ ಸೂರ್ಯೋದಯವಾದೊಡನೆಯೇ ವ್ಯೂಹ ರಚನೆಯಲ್ಲಿ ಸಮರ್ಥನಾದ ಭೀಷ್ಮನು ಮಂಡಲ ವ್ಯೂಹದಿಂದ ಸೈನ್ಯವನ್ನು ಸಿದ್ಧಪಡಿಸಿದನು. ವಿವಿಧ ಶಸ್ತ್ರಗಳಿಂದಲೂ ಪ್ರಧಾನ ಯುದ್ಧವೀರರಿಂದಲೂ ತುಂಬಿದ ಆ ವ್ಯೂಹವು ನಾಲ್ಕು ಕಡೆಗಳಲ್ಲಿಯೂ ಸಾವಿರಾರು ಆನೆಗಳು, ಕುದುರೆಗಳು ಮತ್ತು ರಥಗಳಿಂದ ಪರಿವೃತವಾಗಿರುವುದು. ವಿಶ್ ರಿಷ್ಟಿ ತೋಮರಗಳನ್ನು ಹಿಡಿದಿರುವ ದೊಡ್ಡ ಕುದುರೆಯ ಸೈನ್ಯದಿಂದ ಕೂಡಿರುವುದು. ಒಂದೊಂದು ಆನೆಗೆ ಏಳೇಳು ರಥಗಳು, ಒಂದೊಂದು ರಥಕ್ಕೆ ಏಳೇಳು ಕುದುರೆಗಳು, ಒಂದೊಂದು ಕುದುರೆಗೆ ಹತ್ತು ಹತ್ತು ಬಿಲ್ಲಾಳುಗಳು, ಒಬ್ಬೊಬ್ಬ ಬಿಲ್ಲಾಳಿಗೆ ಹತ್ತು ಹತ್ತು ಮಂದಿ ಖೇಟಕಧಾರಿಗಳು ಇರುವರು. ಹೀಗೆ ಭೀಷ್ಮನಿಂದ ಸಿದ್ಧಪಡಿಸಲ್ಪಟ್ಟ ಕವಚಧಾರಿಗಳ ಸೇನಾ ವ್ಯೂಹವು ಯುದ್ಧಕ್ಕೆ ಸಿದ್ಧವಾಯಿತು.
ಹತ್ತು ಸಾವಿರ ಕುದುರೆಗಳು, ಹತ್ತು ಸಾವಿರ ಆನೆಗಳು, ಹತ್ತು ಸಾವಿರ ರಥಗಳು, ದೃಢ ಕವಚಧಾರಿಗಳಾದ ಚಿತ್ರಸೇನನೆ ಮುಂತಾದ ನಿನ್ನ ಪುತ್ರರು ಭೀಷ್ಮನನ್ನು ರಕ್ಷಿಸುತ್ತಿದ್ದರು. ಇಷ್ಟು ಮಂದಿ ಶೂರರಿಂದಲೂ ಭೀಷ್ಮನಿಂದಲೂ ರಕ್ಷಿಸಲ್ಪಡುತ್ತಿದ್ದ ಮಹಾಬಲಶಾಲಿಗಳಾದ ಅರಸರು ಯುದ್ಧ ಸನ್ನದ್ಧರಾದರು. ದುರ್ಯೋಧನನು ಕವಚವನ್ನು ತೊಟ್ಟು ರಥದ ಮೇಲೇರಿ ಕಾಂತಿಯುತನಾಗಿ ಸ್ವರ್ಗದಲ್ಲಿ ದೇವೇಂದ್ರನು ಹೇಗೋ ಹಾಗೆ ಆ ಯುದ್ಧಭೂಮಿಯಲ್ಲಿ ಪ್ರಕಾಶಿಸಿದನು. ಆಮೇಲೆ ನಿನ್ನ ಪುತ್ರರ ದೊಡ್ಡ ಸಿಂಹನಾದಗಳು, ರಥ ಶಬ್ದವು, ಚತುರ್ವಿಧ ವಾದ್ಯ ಘೋಷವೂ ಆರಂಭವಾಯಿತು. ಪೂರ್ವಾಭಿಮುಖವಾಗಿ ನಿಲ್ಲಿಸಲ್ಪಟ್ಟು ದುರ್ಭೇದ್ಯವು, ಶತ್ರುನಾಶಕವು, ಅಜೇಯವು, ಮಂಡಲಾಕೃತಿಯೂ ಆದ ಆ ಕೌರವರ ವ್ಯೂಹವನ್ನು ನೋಡಿ ಯುಧಿಷ್ಠಿರನು ತನ್ನ ಕಡೆಯಲ್ಲಿ ವಜ್ರ ವ್ಯೂಹವನ್ನು ಏರ್ಪಡಿಸಿದನು. ಅದಕ್ಕೆ ತಕ್ಕಂತೆ ಸೈನ್ಯಗಳೆಲ್ಲ ಸಿದ್ಧಪಡಿಸಲ್ಪಟ್ಟವು. ರಥಿಕರು ಮಾವುತರು ಸಿಂಹನಾದ ಮಾಡಿದರು. ಆಮೇಲೆ ಶೌರ್ಯೋತ್ಸಾಹಿಗಳಾದ ವೀರರು ಸೇನಾ ಸಮೇತರಾಗಿ ಶತ್ರು ವ್ಯೂಹವನ್ನು ಭೇದಿಸುವ ಉದ್ದೇಶದಿಂದ ಹೊರಟರು. ದ್ರೋಣನು ಮತ್ಸ್ಯದೇಶಾಧಿಪತಿಯಾದ ವಿರಾಟನನ್ನು, ಅಶ್ವತ್ಥಾಮನು ಶಿಖಂಡಿಯನ್ನು ಎದುರಿಸಿದರು. ದುರ್ಯೋಧನನು ತಾನೇ ದೃಷ್ಟದ್ಯುಮ್ನನನ್ನು ಎದುರಿಸಿ ಓಡಿಬಂದನು. ನಕುಲ ಸಹದೇವರಿಬ್ಬರು ಶಲ್ಯನನ್ನು ಎದುರಿಸಿದರು. ಅವಂತಿ ದೇಶಾಧಿಪತಿಗಳಾದ ವಿಂದಾನುವಿಂದರು ಯುಯುಧಾನನನ್ನು ಎದುರಿಸಿದರು. ಇತರ ರಾಜರೆಲ್ಲರೂ ಯುದ್ಧದಲ್ಲಿ ಅರ್ಜುನನನ್ನು ಎದುರಿಸಿ ನಿಂತರು. ಭೀಮಸೇನನು ಕೃತವರ್ಮನನ್ನು, ಚಿತ್ರಸೇನನನ್ನು, ವಿಕರ್ಣನನ್ನು, ದುರ್ಮರ್ಷಣನನ್ನು ಎದುರಿಸಿದನು. ಆ ಯುದ್ಧದಲ್ಲಿ ಅರ್ಜುನ ಕುಮಾರನು ನಿನ್ನ ಮಕ್ಕಳನ್ನೆದುರಿಸಿ ಯುದ್ಧ ಮಾಡಿದನು. ಪ್ರಾಗ್ಜ್ಯೋತಿಷ ದೇಶದ ರಾಜನಾದ ಭಗದತ್ತನು ಒಂದು ಮದದಾನೆಯು ಮತ್ತೊಂದು ಮದದಾನೆಯನ್ನು ಎದುರಿಸುವಂತೆ ರಾಕ್ಷಸ ಶ್ರೇಷ್ಠನಾದ ಘಟೋತ್ಕಚನನ್ನು ವೇಗದಿಂದೆದುರಿಸಿ ಓಡಿದನು. ಅಲಂಬುಸನೆಂಬ ರಾಕ್ಷಸನು ಸಾತ್ವಿಕೆಯನ್ನೆದುರಿಸಿ ಹೊರಟನು. ಭೂರಿಶ್ರವಸ್ಸು ದೃಷ್ಟಕೇತುವಿನೊಡನೆ ಯುದ್ಧ ಮಾಡಿದನು. ಧರ್ಮರಾಜನು ಶ್ರುತಾಯುವನ್ನು ಎದುರಿಸಿದನು. ಚೇಕಿತಾನನು ಕೃಪನನ್ನು ಎದುರಿಸಿ ನಿಂತನು. ಇತರರು ಮಹಾರಥನಾದ ಭೀಷ್ಮನನ್ನು ಎದುರಿಸಿದರು. ಶಕ್ತಿ, ತೋಮರ, ನಾರಾಚ, ಗದೆ, ಪರಿಘ ಮುಂತಾದ ಆಯುಧಗಳನ್ನು ಕೈಯಲ್ಲಿ ಧರಿಸಿದ ರಾಜ ಸಮೂಹಗಳು ಧನಂಜಯನನ್ನು ಸುತ್ತಿಕೊಂಡವು. ಆಗ ಅರ್ಜುನನು ಬಹಳ ಕೋಪದಿಂದ ಕೃಷ್ಣನನ್ನು ಕುರಿತು, ಕೃಷ್ಣ, ಗಂಗಾಪುತ್ರನಿಂದ ಸಿದ್ಧಪಡಿಸಲ್ಪಟ್ಟ ಧೃತರಾಷ್ಟ್ರಪುತ್ರನ ಸೇನಾ ವ್ಯೂಹವನ್ನು ನೋಡಿದೆಯಾ? ಯುದ್ಧಾಪೇಕ್ಷಿಗಳು, ಶೂರರು, ಕವಚಧಾರಿಗಳು ಆದ ಶೂರರನ್ನು ನೋಡು. ಅದು ಅಲ್ಲಿ ತ್ರಿಗರ್ತ ರಾಜನು ತನ್ನ ಸಹೋದರರೊಡಗೂಡಿರುವನು. ಯದುಕುಲ ತಿಲಕ, ನನ್ನೊಡನೆ ಯುದ್ಧ ಮಾಡುವ ಪ್ರಯತ್ನದಲ್ಲಿರುವ ಇವರನ್ನು ಯುದ್ಧರಂಗದಲ್ಲಿ ನೀನು ನೋಡುತ್ತಿರುವಂತೆಯೇ ನಾಶ ಮಾಡುವೆನು ನೋಡು ಎಂದನು. ಆಮೇಲೆ ಅರ್ಜುನನು ನಾಣಿನ ಹಗ್ಗವನ್ನೆಳೆಯುತ್ತಾ ಆ ರಾಜ ಸಮೂಹಗಳ ಮೇಲೆ ಬಾಣವರ್ಷಗಳನ್ನು ಸುರಿಸಿದನು. ಆ ರಾಜರು ಅರ್ಜುನನನ್ನು ಬಾಣವರ್ಷಗಳಿಂದ ತುಂಬಿದರು. ಆ ಮಹಾಯುದ್ಧದಲ್ಲಿ ಅಂಬುಗಳಿಂದ ಕವಿಯಲ್ಪಟ್ಟ ಕೃಷ್ಣಾರ್ಜುನರಿಬ್ಬರನ್ನು ಕಂಡು ನಿನ್ನ ಕಡೆಯವರ ಸೈನ್ಯದಲ್ಲಿ ದೊಡ್ಡ ಗದ್ದಲವಾಯಿತು. ಆ ಕೃಷ್ಣಾರ್ಜುನರಿಬ್ಬರನ್ನು ಕಂಡು ದೇವತೆಗಳು, ದೇವಋಷಿಗಳು, ಉರಗರು, ಗಂಧರ್ವರು ಬಹಳ ಆಶ್ಚರ್ಯಪಟ್ಟರು.
ಆಮೇಲೆ ಅರ್ಜುನನು ಕೋಪಗೊಂಡು ಐಂದ್ರಾಸ್ತ್ರವನ್ನು ಪ್ರಯೋಗಿಸಿದನು. ಆ ಯುದ್ಧದಲ್ಲಿ ಶತ್ರುಗಳಿಂದ ಬಿಡಲ್ಪಡುವ ಬಾಣ ವರ್ಷಗಳನ್ನು ತನ್ನ ಬಾಣ ಸಮೂಹಗಳಿಂದ ತಡೆದ ಆ ಅರ್ಜುನನ ಅದ್ಭುತ ಪರಾಕ್ರಮವನ್ನು ನೋಡಿದೆವು. ಓ ರಾಜ, ಆ ಯುದ್ಧದಲ್ಲಿ ಭೇದಿಸಲ್ಪಡದವನು ಒಬ್ಬನಾದರೂ ಇಲ್ಲ. ಪಾರ್ಥನು ಆ ಸಾವಿರಾರು ಮಂದಿ ಅರಸರನ್ನು, ಕುದುರೆಗಳನ್ನು, ಆನೆಗಳನ್ನು, ಇತರರನ್ನು ಎರಡು ಬಾಣಗಳಿಂದಲೂ ಮೂರು ಬಾಣಗಳಿಂದಲೂ ಹೊಡೆದು ಬಿಟ್ಟನು. ಅವರು ಭೀಷ್ಮನ ಬಳಿಗೆ ಹೋಗಿ ಮೊರೆಹೊಕ್ಕರು. ಅಗಾಧವಾದ ಪಾರ್ಥನೆಂಬ ಸಮುದ್ರದಲ್ಲಿ ಮುಳುಗುವವರಿಗೆ ಆಗ ಭೀಷ್ಮನೇ ತೆಪ್ಪಕ್ಕೆ ಸಮಾನನು. ಆಗ ಪಾಂಡವ ವೀರರಿಂದ ನಿನ್ನ ಕಡೆಯವರ ಸೈನ್ಯವು ಅಧಿಕವಾಗಿ ನಾಶ ಹೊಂದಿ ಗಾಳಿಯಿಂದ ದೊಡ್ಡ ಸಮುದ್ರವು ಹೇಗೂ ಹಾಗೆ ಕಲಗಿತು. ಇದು ಎಂಬತ್ತೊಂದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.